ಮೋಹನ್ ಅಂತ ಸರ್, ಟ್ಯಾಕ್ಟರು.
ಯಾವೂರು? ಟ್ರ್ಯಾಕ್ಟರಾ?
ಹ್ಞೂ
ಹಾಂ ಹಾಂ. ಆಮೇಲೆ ಹಲಸಿನ ಮರಗಳಿದಾವ?
ಸರ್, ನಮ್ಮವು ಒಂದು ಈಗ ಸ್ಟಾರ್ಟು, ಈಗ ಒಂದು ಈ ಸತಿ ಒಂದು ನಾಲ್ಕೈದು ಕಾಯಿ ಬಿಟ್ಟೈತೆ.
ಹಾಂ ಹಾಂ, ಸಾಕು. ಹಾಂ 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 ಹಾಂ.
ಸಿದ್ದು ಹಳಸು ಅಂದ್ರಲ್ಲ, ಅದ್ರದ್ದು ಬೀಜ ತಗೊಂಡಾಗ ಹಾಕಿದ್ದು. ಅದು ಆ ಥರ ಬಂದಿಲ್ಲ, ಬೇರೆ ಹಳದಿ ಕಲರ್ ಬಂದೈತಿ, ಆ ಕಲರ್ ಬಂದಿಲ್ಲ.
ಬಂದಿಲ್ಲ. ಹಳದಿ ಕಲರ್ ಬಂದೈತಾ? ಹಾಂ ಹಾಂ ಹಾಂ.
ಬೇರೆ ಬೇರೆ ಮರ ಮಾಡಿದ್ದೀವಿ ನಾವು, 300 ಮರ ಮಾಡಿದ್ದೀವಿ.
ಹೌದಾ? 300 ಮಾರಿದ್ದೀರಾ?
ಹಾಂ ಹಾಂ, ತೋಟ ಮಾಡಿದ್ದೀವಿ.
300 ಚೇಣಿಗೆ ಮಾಡಿದ್ದೀರಾ? ಹೌದಾ?
ಅದೇನು ಗೊತ್ತಾ, ಇದು ಮಳೆ ಗಾಳಿಗೆ ಹಣ್ಣಾಗಬೇಕು, ಔಷಧಿ ಹೊಡೆಯಂಗಿಲ್ಲ, ಮತ್ತೊಂದಿಲ್ಲ.
ಹಾಂ. ಹ್ಞೂ. ಹಾಂ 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 ಹಾಂ.
ಗಾಳಿ ಮಳೆಗೆ ನ್ಯಾಷನಲ್ ಆಗಿ ಹಣ್ಣಾಗೋದು, ಕೆಮಿಕಲ್ ಇಲ್ಲ.
ಕೆಮಿಕಲ್ ಫ್ರೀ, ಕೆಮಿಕಲ್ ಫ್ರೀ ಅಂದ್ರೆ ಇದೊಂದೇ ಏಕೈಕ.
ಕೆಮಿಕಲ್ ಫ್ರೀ ಅಂದರೆ ಇದು ಒಂದೇ ಏಕೈಕ.
ಹಾಂ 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 ಹಾಂ.
ಇನ್ನು ಮಾವು ಕೆಮಿಕಲ್ ಹೊಡಿತಾರೆ, ಮಾವು ಕೆಮಿಕಲ್ ಹೊಡಿತಾರೆ, ಇದೊಂದೇ ಕೆಮಿಕಲ್ ಫ್ರೀ.
ಇದೊಂದೇ ಅಲ್ವಾ?
ಹಾಂ, ಕೆಮಿಕಲ್ ಇಲ್ದಲೆ ಹಣ್ಣು ಹಳಸು Jack fruit.
ಕೆಮಿಕಲ್ ಇಲ್ದಲ್ಲ ಏಕೈ ಹಣ್ಣು ಅಂದ್ರೆ ಹಲಸಿನ ಹಣ್ಣು. Good good, very good.
ಹಾಂ, ಇದೊಂದೇ ಹಣ್ಣು.
ವಾ, ಭಾರಿ ಸಂತೋಷ ಆಯ್ತು ಕಣೆ.
ಹಾಂ, ಯಾವುದೇ ಕೆಮಿಕಲ್ ಇಲ್ದಲೆ ಹಣ್ಣಾಗೋದು ಇದೊಂದೇ 3 ದಿನಕ್ಕೆ.
ಯಾವುದೇ ಕೆಮಿಕಲ್ ಇಲ್ದಲೆ ಅಲ್ವಾ? ಅಂತ ಆರೈಕೆನೂ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ ಅಲ್ವಾ?
ಹಾಂ, ಏನು ಆಮೇಲೆ ನೀರು ಹೊಡೆಯಂಗಿಲ್ಲ, ಬಿಸಿಲು ಮಳೆಗೆ ಬರೋ ಅಂತ ಹಣ್ಣು ಇದೊಂದೇ.
ನೀರು ಹೊಡೆಯಂಗಿಲ್ಲ ಅಲ್ವಾ? ಅಲ್ವಾ?
ಹಾಂ
ಕೆಮಿಕಲ್ ಇಲ್ಲದ ಏಕೈಕ ಹಣ್ಣು ಅಂದ್ರೆ ಹಲಸಿನ ಹಣ್ಣು ಹೇಳ್ಬೋದಲ್ವಾ?
ಹಾಂ, ಹಲಸಿನ ಹಣ್ಣು. ಹಾಂ ಹಾಂ, ಆಯ್ತು.
ಕರೆಕ್ಟ್ ಅಲ್ವಾ?
ಹ್ಞೂ ಸರ್.
ನೋಡಿ ನೋಡಿ, ಇನ್ನು ವ್ಯಾಪಾರ ಆಗಿಲ್ಲ, ಗಿಟ್ಟಿಲ್ಲ.
ಸರ್, ನಮ್ಮ ರೈಟಿಗೆ ಬಂದಿಲ್ಲ, ಬೇರೆ ಅವ್ರ ರೈಟಿಗೆ ಕೇಳ್ತಾರೆ.
ಬರುತ್ತೆ ಬರುತ್ತೆ ಮಾರ್ಕೆಟ್ ಬರುತ್ತೆ ಬರುತ್ತೆ. ಮಾರ್ಕೆಟಿನ ಲೆಕ್ಕಾಚಾರಗಳೇ ಹಂಗೆ.
ಹಾಂ, ನಾವು ಹಾಂ
ಈಗ ಜೀವನದಲ್ಲಿ ಲಾಭ ನಷ್ಟ ಇದ್ದೇ ಇರುತ್ತೆ, ಸುಖ ದುಃಖ ಇದ್ದೇ ಇರುತ್ತೆ.
ಇದ್ದೇ ಇರ್ತೈತೆ, ಇದ್ದೇ ಇರ್ತೈತೆ ಸರ್.
ಸರಿ ಸಮನಾಗಿ ನೋಡ್ಬೇಕು, ಸರಿ ಸಮನಾಗಿ ನೋಡ್ಬೇಕು ಯಾವತ್ತು ಯಾವತ್ತೂ.
ಈ ಸತಿ ವ್ಯಾಪಾರ ಬಿದ್ದೋಯ್ತೆ ಹಲಸಿಂದು. ಅದೇ ಅದೇ ಏನು ಈಗ ನಮ್ಗೊಂದಿಷ್ಟು, ಈಗ ನಾವ್ ಯಾಕೆ ನಮ್ಗೊಂದಿಷ್ಟು ಸಿಕ್ಬಿಟ್ರೆ ನಾವು ಕೊಟ್ಬಿಡ್ತೀವಿ.
ಮಾರ್ಕೆಟಿನ ಹೌದು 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 ಹೌದು.
ವ್ಯಾಪಾರ ನಮ್ಗೆ ಆಗೋದ್ರಿಂದ ಸ್ವಲ್ಪ ನಿಂತ್ಕೊಂಬೇಕು ಅಷ್ಟೇ.
ಯಾವ್ದೋ ಮೂಮೆಂಟ್ ಅಲ್ಲಿ ವ್ಯಾಪಾರ ಆಗುತ್ತೆ.
ಅದೇ ಅದೇ.
ಸಂತೆಗೆ ಬಂದಿದ್ವಿ ನಾವು, ಯಾವ್ದೋ ಹೋಗೋ ಮೂಮೆಂಟ್ ಅಲ್ಲಿ ವ್ಯಾಪಾರ ಆಗಿರುತ್ತೆ ಅಲ್ವಾ?
ಹಾಂ, ಆಗ್ತೈತೆ ಸರ್. ಹಾಂ, ಬತ್ತಿದಂಗೆ ಆಗ್ಬೇಕು ಅನ್ನೋದೇನಿಲ್ಲ, ಇರ್ಲಿ ಸ್ವಲ್ಪ ನೋಡ್ಬೇಕು.
ಏನಿಲ್ಲ, ಅದು ಮಾರ್ಕೆಟಿನ ಲಕ್ಷಣಗಳು ಏನ್ ಗೊತ್ತಾ?
ಹಾಂ, ಅಷ್ಟೇ ಎಲ್ಲ ಇರ್ತೈತೆ ಸರ್, ಎಲ್ಲ ಇರ್ತೈತೆ.
ಲಾಭ ನಷ್ಟ ಸುಖ ದುಃಖ ಇವೆಲ್ಲ ಇದ್ದೇ ಇರ್ತವೆ ಅಲ್ವಾ?
ಕೆಲವರು ಮಾಡ್ದಲ್ಲೇ ಬಿಟ್ಟು ಅವ್ರೆ, ಮುಂದುವರ್ಸ್ತಾರೆ.
ಬಿಟ್ಟು ಅಲ್ವಾ ಅಲ್ವಾ ಅಲ್ವಾ? ಕೆಲವರು ಮುಂದುವರ್ಸ್ಕೊಂಡು ಹೋಗಿದ್ದಾರೆ.
ಕೆಲವು ನಾವು ಮುಂದುವರ್ಸ್ಕೊಂಡು ಹೋಗ್ತಾರೆ.
ಅಲ್ಲಿ ನೋಡಿ, ಯಾರೋ ಒಬ್ರು ದಾವಣಗೆರೆ ಕರೀಂ ಖಾನ್ 50 ವರ್ಷದಿಂದ ಬರ್ತಾವ್ರಂತೆ ನೋಡಿ.
ಹಾಂ, ಹಂಗಂಗೆ ಅದಕ್ಕೆ ಅದ್ ನೋಡ್ಬೇಕು. ಒಂದ್ ವರ್ಷ ಹೋಗ್ತೈತೆ, ಒಂದ್ ವರ್ಷ ಬರ್ತೈತಿ. ಹೋದ ವರ್ಷ ಬಂದಿತ್ತು, ಈ ವರ್ಷ ಹೋಯೈತಿ.
ಹಾಗೆ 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 ಅಲ್ವಾ?
ಏನಿಲ್ಲ, ಮುಂದಿನ ವರ್ಷ ನೋಡೋಣ.
ಅಲ್ವಾ?
ಮುಂದಿನ ವರ್ಷ ಭಗವಂತ ಇದ್ರೆ ದುಡಿತೀವಿ ಅಷ್ಟೇ.
ಜೀವನದಲ್ಲಿ ಮುಂದ್ ಬರ್ಬೇಕು ಅಂದ್ರೆ ಒಬ್ಬ ಕವಿ, ಕೇಳಿ ಕೇಳಿ, ಜೀವನದಲ್ಲಿ ಮುಂದ್ ಬರ್ಬೇಕು ಅಂದ್ರೆ ಒಬ್ಬ ಕವಿ ಹೇಳ್ತಾನೆ, ಒಂದು ದೊಡ್ಡ ಹೊಡೆತ ಬೀಳ್ಬೇಕು ಅಂತ ಅಲ್ವಾ?
ಹಾ, ಕಷ್ಟ ಕಷ್ಟ ಬೀಳ್ಬೇಕು. ಹಾ, ಅದೇ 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 ಅದೇ.
ಆ ದೊಡ್ಡ ಹೊಡೆತ ಬಿದ್ಮೇಲೆ ಅವನು ಮುಂದಕ್ಕೆ ಬೆಳಿತಾನೆ ಅಲ್ವಾ?
ಹಾ, ಅದೇ ಸರ್, ಕರೆಕ್ಟು.
ಲಾಭ ನಷ್ಟ ಸುಖ ದುಃಖ ಎಲ್ಲ ಸರಿ ಸಮನಾಗಿ ನೋಡ್ಬೇಕು ಇವೆಲ್ಲ ಅಲ್ವಾ?
ಎಲ್ಲ ಇದ್ದೇ ಇರ್ತೈತಿ. ಮನುಷ್ಯಗೆ ಎಲ್ಲಾರು ಕೊಟ್ಬಿಟ್ರೆ ಮನುಷ್ಯನ ಹಿಡಿಯಕ್ಕಾಗ್ತೈತಾ?
ಸರಿ ಸಮನಾಗಿ ನೋಡ್ಬೇಕು ಅಲ್ವಾ?
ಹಾ, ಮನುಷ್ಯ ಎಲ್ಲ ಹೋಗ್ಬಿಡ್ತಾನೆ
ಆಗ್ಲಿ ಸರ್, ಒಳ್ಳೇದಾಗ್ಲಪ್ಪ, ಒಳ್ಳೇದಾಗ್ಲಿ. ನಿಮ್ ಫೋನ್ ನಂಬರ್ ಇದ್ರೆ ಕೊಡಿ.
ಸರ್.
95 38 255 277.
9538 277 277 925 9538277925.
ಇನ್ನೊಂದ್ಸಲ ಹೇಳ್ಬಿಡಿ. ಹ್ಮ್ ಹ್ಮ್.
ಮೋಹನ್ TS tractor.
ಮೋಹನ್ನ?
ಹಾಂ, ಆಯ್ತು.
ಹಾಂ, ಸರಿಯಪ್ಪ, ಹೇಳ್ತೀನಿ. ಹಾಂ, ಆಯ್ತಾಯ್ತು, ಒಳ್ಳೇದಾಗ್ಲಿ. ಹಾಂ. ಹ್ಞೂ.